ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Leap Day, ನಿನ್ನೆ Leap Day ಇತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಅಧಿಕ ವರ್ಷ ಅಂದ್ರೆ ಫೆಬ್ರವರಿಯಲ್ಲಿ ಇಪ್ಪತ್ತೊಂಬತ್ತು ದಿನಗಳು ಇತ್ತು. ನಿನ್ನೆ ಅನೇಕರು ನಾಲ್ಕು ವರ್ಷಗಳಿಗೊಮ್ಮೆ ಬರುವಂತಹ ಲೀಪ್ ಡೇಯಲ್ಲಿ, ಅಂದ್ರೆ Leap Day ನಾಲ್ಕು ವರ್ಷಗಳಿಗೊಮ್ಮೆ ಬರುತ್ತಲ್ವಾ, ಈ ದಿನದಂದು ಬರುವಂತಹ ಹುಟ್ಟುಹಬ್ಬವನ್ನ ಅತ್ಯಂತ ಅದ್ದೂರಿಯಾಗಿ ಸೆಲೆಬ್ರೇಟ್ ಕೂಡ ಮಾಡ್ಕೊಂಡಿರ್ತಾರೆ. ಇನ್ನೊಂದು ಖುಷಿ ವಿಷಯ ಅಂತ ಅಂದ್ರೆ ಸ್ನೇಹಿತರೆ, ಈ ತಿಂಗಳು ನಮ್ಗೆ ಸಂಬಳ ಕೂಡ ಬೇಗನೆ ಸಿಗುತ್ತೆ ಅಲ್ವಾ? ಆದ್ರೆ ಈ ಅಧಿಕ ವರ್ಷ ಅಂದ್ರೆ ಏನು, ಇದ್ಯಾಕೆ ನಾಲ್ಕು ವರ್ಷಗಳಿಗೊಮ್ಮೆ ಬರುತ್ತೆ, ಈ ದಿನದ ವಿಶೇಷತೆ ಏನು, ಇದರ ಇತಿಹಾಸ ಏನು, ಅಧಿಕ ವರ್ಷ Leap Day ಇಲ್ಲದೆ ಇರ್ತಿದ್ರೆ ಏನಾಗ್ತಾ ಇತ್ತು, ಇಂತಹ ಅತ್ಯಂತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಾವಿವತ್ತು ಈ ವರದಿಯಲ್ಲಿ ನೋಡೋಣ. ಸಾಮಾನ್ಯವಾಗಿ ಪ್ರತಿ ತಿಂಗಳು ಮೂವತ್ತು ಅಥವಾ ಮೂವತ್ತೊಂದು ದಿನಗಳಿದ್ರೆ ಫೆಬ್ರವರಿಯಲ್ಲಿ ಮಾತ್ರ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ದಿನಗಳು ಇರ್ತವೆ. ಪ್ರತಿ ವರ್ಷವೂ ಫೆಬ್ರವರಿಯಲ್ಲಿ ಇಪ್ಪತ್ತೆಂಟು ದಿನಗಳು ಇರಲಿದ್ದು ನಾಲ್ಕು ವರ್ಷಗಳಿಗೊಮ್ಮೆ ಮಾತ್ರ ಹೆಚ್ಚುವರಿ ಒಂದು ದಿನ ಇರಲಿದೆ. ಇದನ್ನ ಅಧಿಕ ವರ್ಷ ಅಂತ ಕರೀತಾರೆ. ಅಧಿಕ ದಿನದ ಪರಿಕಲ್ಪನೆಯನ್ನ ರೋಮನ್ ಸರ್ವಾಧಿಕಾರಿ ಜೂಲಿಯಸ್ ಸೀಸರ್ ಕ್ರಿಸ್ತಪೂರ್ವ ನಲವತ್ತೈದರಲ್ಲಿ ಜೂಲಿಯನ್ ಕ್ಯಾಲೆಂಡರ್ಗಾಗಿ ಪರಿಚಯಿಸಿದ. ಸಾಮಾನ್ಯವಾಗಿ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಇರ್ತವೆ. ಆದ್ರೆ ಅಧಿಕ ವರ್ಷವು ಮುನ್ನೂರ ಅರವತ್ತಾರು ದಿನಗಳನ್ನ ಹೊಂದಿರ್ತದೆ. ಆ ಹೆಚ್ಚುವರಿ ದಿನವು February ಇಪ್ಪತ್ತೊಂಬತ್ತರಂದು ಬರುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಹೆಚ್ಚುವರಿ ದಿನ ಇದೆ, ಅಂದ್ರೆ ಮುನ್ನೂರ ಅರವತ್ತಾರು ದಿನಗಳಿವೆ. ಈ ಸಲ ನಮ್ಗೆ ಮುನ್ನೂರ ಅರವತ್ತೈದು ಅಲ್ಲ, ಒಂದಿನ ಹೆಚ್ಚು ಸಿಗುತ್ತೆ. ಏನಾದ್ರೂ ಒಂದು ಹೊಸದಾಗಿ, ಏನಾದ್ರೂ ಒಂದು ಕ್ರಿಯೇಟಿವ್ ಆಗಿ ಆ ದಿನವನ್ನ ಉಪಯೋಗಿಸ್ಕೊಳ್ಬಹುದು. ಅಂದ್ರೆ February ಇಪ್ಪತ್ತೊಂಬತ್ತು ನಿನ್ನೆ ಇತ್ತು ಆ ದಿನ. ಆದ್ದರಿಂದ February ತಿಂಗಳು ಇಪ್ಪತ್ತೆಂಟು ದಿನಗಳ ಬದಲಿಗೆ ಇಪ್ಪತ್ತೊಂಬತ್ತು ದಿನಗಳನ್ನ ಹೊಂದಿದೆ. ಇದು ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಪುನರಾವರ್ತಿಸುವಂತಹ ಒಂದು ನೈಸರ್ಗಿಕ ವಿದ್ಯಮಾನವಾಗಿದೆ. ಕ್ಯಾಲೆಂಡರ್ಗಳನ್ನ ಸೌರ ಕ್ಯಾಲೆಂಡರ್ನೊಂದಿಗೆ ಜೋಡಿಸಲು ಈ ಮಾರ್ಗವನ್ನ ಆಯ್ಕೆ ಮಾಡಲಾಗಿದೆ. ಆದ್ರೆ ಈ ಅಧಿಕ ವರ್ಷದಲ್ಲಿ ಮುನ್ನೂರ ಅರವತ್ತಾರು ದಿನ ಯಾಕೆ ಎಂಬ ಪ್ರಶ್ನೆ ಮೂಡೋದು ಸಹಜ. ಈ ಲೀಪ್ ವರ್ಷಗಳು ಸೂರ್ಯನ ಸುತ್ತ ಭೂಮಿಯ ಚಲನೆಯೊಂದಿಗೆ Calander ಲೆಕ್ಕಾಚಾರವನ್ನ ಸರಿಹೊಂದಿಸಲು ಸಹಾಯ ಮಾಡ್ತದೆ. ಭೂಮಿ ಗಂಟೆಗೆ ಎಂಟುನೂರು ಕಿಲೋಮೀಟರ್ ವೇಗದಲ್ಲಿ ಗೋಲಾಕಾರದಲ್ಲಿ ಸುತ್ತಾ ಇರ್ತದೆ. ತನ್ನ ಪಥದಲ್ಲಿ ಸುತ್ತುತ್ತಲೇ ಸೂರ್ಯನನ್ನು ಕೂಡ ಸುತ್ತಾ ಇರ್ತದೆ. ಭೂಮಿ ಸೂರ್ಯನನ್ನ ಒಂದು ಸುತ್ತು ಸುತ್ತಲೂ ಅಂದಾಜು ಮುನ್ನೂರ ಅರವತ್ತೈದು ಪಾಯಿಂಟ್ ಎರಡು ನಾಲ್ಕು ಎರಡು ಒಂದು ಎಂಟು ಒಂಬತ್ತು ದಿನ ಅಥವಾ ಮುನ್ನೂರ ಅರವತ್ತೈದು ದಿನ ಐದು ಗಂಟೆ ನಲವತ್ತೆಂಟು ನಿಮಿಷ ಮತ್ತು ನಲವತ್ತೈದು ಸೆಕೆಂಡ್ಗಳು ಬೇಕು. ಹಾಗಾಗಿ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳಿವೆ. ಇನ್ನುಳಿದ zero point two four two ದಿನವನ್ನ ಸೇರಿಸಿ ನಾಲ್ಕು ವರ್ಷಕ್ಕೊಮ್ಮೆ ಒಂದು ಪೂರ್ಣ ದಿನ ಅಂತ ಪರಿಗಣಿಸಲಾಗ್ತದೆ. ಆ ವರ್ಷವನ್ನ ಅಧಿಕ ವರ್ಷ ಅಂತ ಕರೆಯಲಾಗ್ತದೆ. ಏನು ಕ್ರಿಸ್ತಪೂರ್ವ ನಲವತ್ತೈದರಲ್ಲಿ ರೋಮನ್ ಸಾಮ್ರಾಜ್ಯದ ಚಕ್ರವರ್ತಿ ಜೂಲಿಯಸ್ ಸೀಸರ್ ಈಜಿಪ್ಟ್ನಲ್ಲಿ ಆತನೇ ಅಭಿವೃದ್ಧಿಪಡಿಸಿದ Calander ಜಾರಿಗೆ ತಂದ. ಆದ್ರೆ ಆತನ ಲೆಕ್ಕಾಚಾರಗಳಲ್ಲಿ ಅಧಿಕ ವರ್ಷವನ್ನ ಗುರುತಿಸುವಿಕೆ ಕಷ್ಟವಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಅಂದ್ರೆ ಸಾವಿರದ ಐನೂರರ ಸುಮಾರಿಗೆ ಗ್ರೆಗೋರಿಯನ್ Calander ಅನ್ನ ಸಿದ್ಧಪಡಿಸುವ ಮೂಲಕ ಈ ಲೆಕ್ಕಾಚಾರವನ್ನ ಸರಿಪಡಿಸಲಾಯಿತು. ಬಳಿಕ ಪೋಪ್ ಗ್ರೆಗೋರಿ ತರ್ಟೀನ್ ಹೊಸ Calander ವ್ಯವಸ್ಥೆಯನ್ನ ಬಳಸಿದ. ಜೊತೆಗೆ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಲೀಪ್ ವರ್ಷ ಎಂಬುದನ್ನು ಕೂಡ ಬಳಸಿಕೊಂಡ್ರು. ಆದ್ರೆ ಒಂದು ವಿನಾಯಿತಿಯನ್ನು ಹೊರತುಪಡಿಸಿ, ಅದೇನು ಅಂತ ಅಂದ್ರೆ ಪ್ರತಿ ವರ್ಷದಲ್ಲಿ ಮುನ್ನೂರ ಅರವತ್ತೈದು ಪಾಯಿಂಟ್ ಟೂ ಫೋರ್ ಟೂ ದಿನಗಳು ಇರ್ತವೆ. ಆದ್ರೆ ಇದನ್ನ ಪೂರ್ಣ ಪ್ರಮಾಣವಾಗಿ ಮಾಡಿ ಮುನ್ನೂರ ಅರವತ್ತೈದು ಪಾಯಿಂಟ್ ಎರಡು ಐದು ಅಂತ ಪರಿಗಣಿಸಿ ಅಧಿಕ ವರ್ಷ ಅಂತ ನಿರ್ಧಾರ ಮಾಡಲಾಗ್ತದೆ. ಆದ್ರೆ ವಾಸ್ತವವಾಗಿ ಲೆಕ್ಕಾಚಾರ ಮಾಡೋದಾದ್ರೆ ಈ ಬದಲಾವಣೆಯಿಂದ ಭೂಮಿಯ ಪ್ರಯಾಣ ಹನ್ನೊಂದು ನಿಮಿಷ ವ್ಯತ್ಯಾಸವನ್ನ ಕೈಬಿಟ್ಟಂತಾಗ್ತದೆ. ಅದೇ ಕಾರಣಕ್ಕೆ ಪ್ರತಿ ನಾನ್ನೂರು ವರ್ಷಗಳಲ್ಲಿ ಮೂರು ಸಲ ಅಧಿಕ ವರ್ಷವನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳಲಾಗೋದಿಲ್ಲ. ಹೀಗಾಗಿ ನೂರರಿಂದ ಭಾಗವಾಗುವ ವರ್ಷಗಳು ನಾನ್ನೂರರಿಂದಲೂ ಭಾಗವಾದ್ರೆ ಅದು ಅಧಿಕ ವರ್ಷ. ಉಳಿದಂತೆ ನೂರರಿಂದ ಭಾಗವಾಗುವವು ಅಧಿಕ ವರ್ಷ ಅಲ್ಲ. ಇವತ್ತು ಸಾಮಾನ್ಯವಾಗಿ Leap Day ಅಂತ ಹೇಳಿದ್ರೆ ನಾಲ್ಕು ವರ್ಷಕ್ಕೊಂದ್ಸಲ ಬರುತ್ತೆ, ಅವತ್ತು ಕೆಲವರು ಹುಟ್ಟಿರ್ತಾರೆ, ಅವ್ರದ್ದು Birthday ಇರುತ್ತೆ, ಏನೋ ಒಂದು ಅಂದ್ರೆ ಫೆಬ್ರವರಿಯಲ್ಲಿ ಯಾವತ್ತು ಟ್ವೆಂಟಿ ಏಟ್ ಡೇಸ್ ಇರ್ತಾ ಇತ್ತು, ಇವಾಗ ಒಂದ್ ಜಾಸ್ತಿ ಅಂತ ಅಂದ್ರೆ ಒಂದ್ ಡೇ ಜಾಸ್ತಿ ಅಂತ ಅನ್ಸುತ್ತೆ. ಆದ್ರೆ ಈ ಹಿಂದೆ Leap Day ಅನ್ನ ಪುರುಷರು ಮಹಿಳೆಯರಿಗೆ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸುವ ಬದಲು ಮಹಿಳೆಯರು ಪುರುಷರಿಗೆ ಪ್ರಪೋಸ್ ಮಾಡುವ ದಿನವಾಗಿ ಆಚರಿಸಲಾಗ್ತಾ ಇತ್ತು. ಕಾಲಾನಂತರದಲ್ಲಿ ಈ ಸಂಪ್ರದಾಯ ಕಣ್ಮರೆಯಾಯಿತು. ಅಧಿಕ ದಿನದಂದು ಜನಿಸಿದ ಶಿಶುಗಳನ್ನ ಲೀಪ್ಲಿಂಗ್ಸ್ ಅಥವಾ ಅಧಿಕ ವರ್ಷದ ಶಿಶುಗಳು ಅಂತ ಕರೆಯಲಾಗ್ತದೆ. ಅವರು ತಮ್ಮ ಜನ್ಮದಿನವನ್ನ February ಇಪ್ಪತ್ತೆಂಟು ಅಥವಾ ಮಾರ್ಚ್ ಒಂದರಂದು ಸಾಮಾನ್ಯ ವರ್ಷಗಳಲ್ಲಿ ಆಚರಿಸ್ತಾರೆ. ಸಾವಿರದ ನಾನ್ನೂರ ಅರವತ್ತೊಂದು ಜನಗಳಲ್ಲಿ ಒಬ್ರು ಮಾತ್ರ February ಇಪ್ಪತ್ತೊಂಬತ್ತರಂದು ಅಧಿಕ ದಿನದಲ್ಲಿ ಜನಿಸುವಂತಹ ಸಾಧ್ಯತೆ ಇದೆ. ಪ್ರಪಂಚದಲ್ಲಿ ಎರಡು ಅಧಿಕ ವರ್ಷದ ರಾಜಧಾನಿಗಳು ಕೂಡ ಇವೆ. ಅದ್ಯಾವುದು ಗೊತ್ತಾ? ಆಂಟೋನಿ ಟೆಕ್ಸಾಸ್ ಹಾಗೂ ಆಂಥನಿ ನ್ಯೂ ಮೆಕ್ಸಿಕೋ. ಪ್ರತಿ ಅಧಿಕ ದಿನದಂದು ಈ ಸ್ಥಳಗಳಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗ್ತದೆ. ಇನ್ನು ಅಧಿಕ ವರ್ಷ ಇಲ್ಲದೆ ಇರ್ತಿದ್ರೆ ಏನಾಗ್ತಾ ಇತ್ತು? ಅಧಿಕ ವರ್ಷ ಇಲ್ಲದೆ ಹೋದ್ರೆ Calander ನಲ್ಲಿ ಪ್ರತಿ ವರ್ಷ ಐದು ಗಂಟೆ ನಲವತ್ತೆಂಟು ನಿಮಿಷ ನಲವತ್ತೈದು ಸೆಕೆಂಡ್ ತಪ್ಪಿ ಹೋಗ್ತದೆ. ಆಗ ನಾವು ಪ್ರತಿ ವರ್ಷ ಸೌರಮಂಡಲದ ಕಾಲಮಾನಕ್ಕಿಂತ ಆರು ಗಂಟೆ ಮತ್ತು ಹತ್ತು ವರ್ಷಗಳ ಬಳಿಕ ಇಪ್ಪತ್ತೈದು ದಿನ ಮುಂದೆ ಹೋಗ್ತೇವೆ. ಆಗ ಹವಾಮಾನ ಬದಲಾವಣೆಯ ಕುರಿತು ನಮ್ಗೆ ಸರಿಯಾದ ಮಾಹಿತಿ ಸಿಗೋದಿಲ್ಲ. ಜೊತೆಗೆ ಶತಮಾನಗಳಿಂದಲೂ ಸರಿಯಾಗಿ ಬರುವಂತಹ ಹಬ್ಬ ಹರಿದಿನಗಳಲ್ಲಿ ಕೂಡ ವ್ಯತ್ಯಾಸ ಉಂಟಾಗ್ತದೆ. Calander ನಲ್ಲಿ ಬೇಸಿಗೆ ತೋರಿಸ್ತಾ ಇರುತ್ತೆ, ಅಂದ್ರೆ ಬೇಸಿಗೆ ತಿಂಗಳು ಪ್ರಾರಂಭ ಅಂತ ತೋರಿಸ್ತಾ ಇರುತ್ತೆ. ಆಗ ಚಳಿಗಾಲ ಮುಗಿಯದೇ ಇರಬಹುದು. ಈಗ ಬಿಡಿ, ವಾತಾವರಣ ಚೇಂಜ್ ಆಗಿದೆ, ಚಳಿ ಯಾವಾಗ, ಮಳೆ ಯಾವಾಗ, ಬೇಸಿಗೆ ಯಾವಾಗ ಅನ್ನೋದೇ ತುಂಬಾ ಕನ್ಫ್ಯೂಷನ್ ಆಗಿದೆ. ಆದ್ರೆ Calander ಪ್ರಕಾರ ಇದೆಲ್ಲವನ್ನ ಕೈ ಬಿಡ್ತಾ ಇದ್ರೆ ನಮ್ಗೆ ಚಳಿಗಾಲ ಯಾವುದು, ಬೇಸಿಗೆ ಮುಗೀತಾ ಇಲ್ವಾ ಅನ್ನೋದು ಗೊತ್ತಾಗದೆ ಕನ್ಫ್ಯೂಷನ್ ಆಗ್ತಾ ಇತ್ತು. ಇನ್ನು ಅನ್ನ ನೀಡುವಂತಹ ರೈತರು ಕೂಡ ಹವಾಮಾನ ಬದಲಾವಣೆಯ ವಿಷಯವಾಗಿ ಗೊಂದಲಕ್ಕೊಳಗಾಗಬಹುದು. ಅಂದ್ರೆ ಅವ್ರಿಗೆ ಗೊಂದಲ ಏನು ಅಂತ ಹೇಳಿದ್ರೆ, ಯಾವಾಗ ಬಿತ್ತನೆ ಮಾಡ್ಬೇಕು, ಯಾವ ಸಮಯದಲ್ಲಿ ಕೊಯ್ಲು ಬರುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗದೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ, ತುಂಬಾ ಲಾಸ್ ಕೂಡ ಆಗುತ್ತೆ ಅವರಿಗೆ. ಹಾಗಾಗಿ Leap Year ಹಾಗೂ ಗ್ರೆಗೋರಿಯನ್ Calander ನಲ್ಲಿ ನಾಲ್ಕು ವರ್ಷಗಳಿಗೊಮ್ಮೆ ಹೆಚ್ಚುವರಿ ದಿನವನ್ನ ಸೇರಿಸುವ ಲೆಕ್ಕಾಚಾರ ಸರಿಯಾಗಿದೆ ಅಂತ ಹೇಳ್ಬಹುದು. ಇದರಿಂದ ಸೌರಮಂಡಲದ ಕಾಲಮಾನಕ್ಕೆ ತಕ್ಕಂತೆ ನಾವು ಸಾಗಬಹುದು. ಹಾಗಾಗಿ Leap Day ಅಥವಾ ಅಧಿಕ ವರ್ಷ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಬರುತ್ತೆ. ಇಂತಹ ಒಂದು ಸುಂದರ ದಿನ ಅಲ್ವಾ? ನೀವು ಏನ್ ಮಾಡಿದ್ರಿ? ನಿಮ್ಗೆ ಈ Leap Day ಬಗ್ಗೆ ಇತಿಹಾಸ ಗೊತ್ತಿತ್ತಾ? ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ವರದಿ ನಿಮ್ಗೆ ಹೇಗನ್ಸ್ತು ಅನ್ನೋದನ್ನು ಕೂಡ ತಿಳಿಸಿ. ಧನ್ಯವಾದಗಳು.